ಪ್ರಿಯ ವೀಕ್ಷಕರೇ, ನಮಸ್ಕಾರ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಬಾರಿ ಮಂಡ್ಯದಲ್ಲಿ ಜರುಗಲಿದೆ. ಇದೇ ತಿಂಗಳು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು. ಇದು ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಹಿಂದೆ ಒಂದ್ಸರಿ ಎಪ್ಪತ್ತ ಒಂದರಲ್ಲಿ ಮಂಡ್ಯದಲ್ಲಾಗಿತ್ತು. ಆವಾಗ ಜಯದೇವಿ ತಾಯಿ ಲಿಗಾಡಿಯವರು ಅಧ್ಯಕ್ಷರಾಗಿದ್ದರು. ಮತ್ತೆ ತೊಂಬತ್ನಾಲ್ಕರಲ್ಲಿ ಆಗಿದ್ದಾಗ ಸಾಹಿತಿ ಚದುರಂಗ ಅವರವರು ಸಮ್ಮೇಳನಾಧ್ಯಕ್ಷತೆ ವಹಿಸಿದ್ರು. ಅದಾದ ನಂತರ ಈ ಬಾರಿ ಮಂಡ್ಯಕ್ಕೆ ಬಂದಿದೆ ಸ್ನೇಹಿತರೆ. ಅದೇನು ವಕ್ರದಶೆ ಕಾದಿದೆಯೋ ಕಾಣೆ. ಸಮ್ಮೇಳನದ ದಿನಾಂಕ ಹತ್ತಿರ ಬರ್ತಾ ಬರ್ತಾ ಒಂದಲ್ಲ ಒಂದು ವಿಘ್ನಗಳು, ಅಪಸ್ವರಗಳು ಹೆಚ್ಚಾಗ್ತಾ ಇವೆ. ಈಗ ಒಬ್ಬರು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹೋಗಿದ್ದಾರೆ, ಪಿ ಐ ಎಲ್ ಹಾಕಿದ್ದಾರೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್. ಕಾರಣ, ಇದು ಪ್ರಜಾಪ್ರಭುತ್ವ, ಇದೇನು ರಾಜಪ್ರಭುತ್ವ ಅಲ್ವಾ? ರಾಜಪ್ರಭುತ್ವ ಅಲ್ಲ. ಸಮ್ಮೇಳನದ ಮೆರವಣಿಗೆ ಉದ್ಘಾಟನೆಯನ್ನು ಶ್ರೀಮನ್ ಮಹಾರಾಣಿ ಶ್ರೀಮತಿ ಪ್ರಮೋದಾದೇವಿಯವರ ಹಸ್ತದಿಂದ ಉದ್ಘಾಟನೆ ಅಂತೇಳಿ ಹಾಕೊಂಡಿದ್ದಾರೆ. ಇದೇನು ರಾಜಪ್ರಭುತ್ವ ಅಲ್ಲ, ಪ್ರಜಾಪ್ರಭುತ್ವ. ಈ ಜನತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನದ ಇಂತಿಂಥ ವಿಧಿ ಪ್ರಕಾರ ಇದೆಲ್ಲ ಅಪಚಾರ, ಹಾಗೆ ಹೀಗೆ ಅಂತ ಹೇಳಿ ಕೆಲವರು ಪಿ ಐ ಎಲ್ ಹಾಕೊಂಡಿದ್ದಾರೆ. ಅದು ಅವರ ಸ್ವಾತಂತ್ರ್ಯ ಬಿಡಿ, ಅದನ್ನು ಯಾಕೆ ಹಾಕಿದ್ದಾರೆ ಅಂತ ನಾನು ಕೇಳ್ತಾ ಇಲ್ಲ. ಆದರೆ ಪ್ರತಿಯೊಂದು ನಾವು ಕಾನೂನು ಅಂತಲೇ ಕೂತ್ಕೊಳ್ಳೋದಕ್ಕಾಗಲ್ಲ. ಕಾನೂನು ಒಂದು ಶಿಸ್ತಿನ ಚೌಕಟ್ಟನ್ನು ತರೋದಕ್ಕೆ ಒಂದು ವ್ಯವಸ್ಥೆಯನ್ನು ರೂಪಿಸುತ್ತೆ, ಅದನ್ನು ಅಲ್ಲಗೆಳೆಯೋದಿಲ್ಲ. ಆದರೆ ಕಾನೂನ ಮುರಿಬೇಕು ಅಂತಲೂ ಹೇಳೋದಿಲ್ಲ. ಆದರೆ ಮನುಷ್ಯ ತಾನು ಬದುಕಲು ಮೂಲತಃ ಅವನು ಸಂಘಜೀವಿ, ಭಾವಜೀವಿ, ಭಾವನಾಜೀವಿ. ಆತ ತಾನು ಸುವ್ಯವಸ್ಥಿತವಾಗಿ ಬದುಕಲು ಒಂದು ಕಾನೂನಿನ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡಿರ್ತಾನೆ. ಆದರೆ ಅದೇ ಅಂತಿಮವಾಗೋದಿಲ್ಲ. ಕೆಲವೊಂದು ಸರಿ ಮನುಷ್ಯತ್ವಕ್ಕೂ ಬೆಲೆ ಕೊಡಬೇಕಾಗತ್ತೆ. ಯಾಕೆಂದರೆ ಎಷ್ಟೋ ಸಾರಿ ನಾವುಗಳೇ ನಮ್ಮ ಅನುಕೂಲಕ್ಕೆ ಕಾನೂನನ್ನ ತಿದ್ದುಪಡಿ ಮಾಡ್ಕೊಂಡಿದ್ದೀವಿ. ಸಂವಿಧಾನಕ್ಕೂ ಕೂಡ ಈಗಾಗಲೇ ಹೆಚ್ಚು ಕಮ್ಮಿ ನೂರ ಹತ್ತತ್ರ ತಿದ್ದುಪಡಿನೂ ಕೂಡ ಮಾಡ್ಕೊಂಡಿದ್ದೀವಿ.
ಅದು ಹೆಂಗಾರ ಇರಲಿ, ಆದರೆ ಪ್ರಮೋದಾದೇವಿಯವ್ರನ್ನ ಹಾಕ್ಸೋದ್ರಲ್ಲಿ ತಪ್ಪೇನಿಲ್ಲ. ಯಾತಕ್ಕೆ ಅಂದರೆ ಮಂಡ್ಯ ಜಿಲ್ಲೆಯವ್ರಿಗೆ ಒಂದು ಮಹಾರಾಜರ ಫ್ಯಾಮಿಲಿ ಮೇಲೆ ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧ ಇದೆ, ಒಂದು ಬಾಂಧವ್ಯ ಬೆಳೆದು ಬಂದಿದೆ. ಕಾರಣ ಏನು ಅಂತೇಳಿದರೆ ಕನ್ನಂಬಾಡಿ ಕಟ್ಟೆ ನಿರ್ಮಾಣ. ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಅರಮನೆಯ ಚಿನ್ನವನ್ನು ಒತ್ತೆ ಇಟ್ಟು ಕನ್ನಂಬಾಡಿಯನ್ನು ಕಟ್ಟಿಸದೆ ಹೋಗಿದರೆ ಇವತ್ತು ಕೆ ಆರ್ ಎಸ್ ನೀರು ಮಂಡ್ಯಗೆ ಹರಿತಾ ಇರಲಿಲ್ಲ. ಅವರು ಕೊಟ್ಟ ಅನ್ನವನ್ನು ತಿಂತಾ ಇದ್ದೀವಿ ಅನ್ನೋ ಒಂದು ಕೃತಜ್ಞತಾ ಭಾವ ಸಾ ಸಾಮಾನ್ಯವಾಗಿ ಪ್ರತಿಯೊಬ್ಬ ಮಂಡ್ಯ ಜಿಲ್ಲೆಯ ರೈತನಿಗೂ ಇದೆ. ಆ ಕಾರಣಕ್ಕಾಗಿ ಅದನ್ನು ಹಾಕ್ಕೊಂಡಿದ್ದಾರೆ. ಶ್ರೀಮನ್ ಮಹಾರಾಣಿಯವರ ಹಸ್ತದಿಂದ ಸಮ್ಮೇಳನದ ಮೆರವಣಿಗೆಯ ಉದ್ಘಾಟನೆ ಮಾಡಿದ್ರೆ ತಪ್ಪೇನೂ ಇಲ್ಲ. ಅದಕ್ಕಾಗಿ ಇಂಥ ಕಾನೂನು ಚೌಕಟ್ಟುಗಳನ್ನ ಹುಡ್ಕೊಂಡು ಹೋಗ್ಬೇಕಾಗಿರಲಿಲ್ಲ. ಆದರೆ ಅದು ಅವರಿಷ್ಟ ಬಿಡಿ, ಯಾತಕ್ಕೆ ಹೋದರು ಅಂತ ನಮ್ಮ ಆಕ್ಷೇಪಣೆ ಏನಿಲ್ಲ. ಬಟ್ ಇವೆಲ್ಲ ಎಲ್ಲೋ ಒಂದು ಕಡೆ ಸಮಾರಂಭ ಸಮೀಪಿಸ್ತಿದ್ದಂತೆ ಇವೆಲ್ಲ ಏನೋ ವಿಘ್ನಗಳು ಅಂತ ಅನ್ನಿಸುತ್ತೆ ಒಂದೊಂದು ಸರಿ. ಜೊತೆಗೆ ಇದ್ರ ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಇನ್ನೊಂದು ಪ್ರಶ್ನೆ, ಬಹಳ ಮುಖ್ಯವಾದ ಪ್ರಶ್ನೆ ಇದ್ದಿದೆ ಇದೇ ಸಂದರ್ಭದಲ್ಲಿ. ಏನು ಅಂತ ಹೇಳಿದ್ರೆ, ಸಮ್ಮೇಳನಕ್ಕೆ ಆಗಮಿಸ್ತಕ್ಕಂಥ ಮಂಡ್ಯ ಜಿಲ್ಲೆಯ ಜನಗಳಿಗೆ ಬಾಡೂಟ ಹಾಕಿಸ್ಬೇಕು. ಆಹಾರ ವ್ಯವಸ್ಥೆ ಮೇಲೆ ದೌರ್ಜನ್ಯ ನಡೀತಾ ಇದೆ. ನಮ್ಮ ಆಹಾರ ಪದ್ಧತಿನ ನಾವು ರಕ್ಷಣೆ ಮಾಡ್ಕೋಬೇಕು. ನಮ್ಮ ಮಂಡ್ಯದ ಆಹಾರ ಸಂಸ್ಕೃತಿನ ನಾವು ಉಳಿಸ್ಕೋಬೇಕು ಅಂತ ಕೆಲವರು ಈ ವಿಚಾರವನ್ನು ಮುನ್ನೆಲೆಗೆ ತಂದಿದ್ದಾರೆ. ಆದರೆ ನನಗನ್ನಿಸೋದು, ಇಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯಕ್ಕೆ ಸಂಬಂಧಿತವಾದಂಥ ವಿಚಾರಗಳೇ ಮುನ್ನೆಲೆಗೆ ಬರಬೇಕೇ ಹೊರತು ಒಂದು ಊಟ ಊಟದ ವ್ಯವಸ್ಥೆ ಮತ್ತೊಂದು ಇಂಥವೆಲ್ಲ ಒಂದು ಗೌಣವಾಗಬೇಕು. ಯಾಕೆ ಅಂತ ಹೇಳಿದರೆ, ಏನು ಊಟ ಸಾಹಿತ್ಯ ಸಮ್ಮೇಳನಕ್ಕೆ ಬಂದು ಯಾರು ಊಟ ಮಾಡಬೇಕಾಗಿಲ್ಲ, ಆ ಊಟಕ್ಕಾಗಿ ಯಾರೂ ಕಾದಿರಲಿಲ್ಲ. ಆದರೆ ಸಮ್ಮೇಳನವನ್ನು ಸುವ್ಯವಸ್ಥಿತವಾಗಿ ಅದನ್ನು ಯಶಸ್ವಿಗೊಳಿಸತಕ್ಕಂಥದ್ದು ಮಂಡ್ಯ ಜಿಲ್ಲೆಯವರ ಕರ್ತವ್ಯವಾಗಿರುತ್ತೆ. ಆಕಸ್ಮಿಕ ಅದು ಅಸಂಬದ್ಧವಾಗಿ ನಡೆದರೆ ಅದು ನಮ್ಮ ಜಿಲ್ಲೆಯವರಿಗೆ, ನಮಗಳಿಗೆ ಒಂದು ಆ ಕುಖ್ಯಾತಿ ಉಳ್ಕೊಳ್ಳುತ್ತೆ. ಇಲ್ ಯಾಕೆ ಅಂತ ಹೇಳಿದರೆ, ಈಗ ಒಂದು ಊಟದ ವ್ಯವಸ್ಥೆ ಒಂದು ಕೇಳ್ತೀರಿ, ಒತ್ತಾಯ ಮಾಡಿದ್ದಾರೆ. ಈಗ ಆಲ್ರೆಡಿ ಅದನ್ನು ಒತ್ತಾಯ ಮಾಡಿದ್ದಾರೆ. ಏನಂತ ಒತ್ತಾಯ ಮಾಡಿದ್ದಾರೆ? ನಮಗೆ ಬ ಬಂದಂಥವ್ರಿಗೆ ಬಾಡು ಬಾಡೂಟದ ವ್ಯವಸ್ಥೆ ಮಾಡಬೇಕು. ಮಂಡ್ಯ ಜಿಲ್ಲೆಯ ಮುಖ್ಯ ಆಹಾರ ಇದು, ಇದು ನಮ್ಮ ಮಂಡ್ಯ ಜಿಲ್ಲೆಯ ಆಹಾರ ಸಂಸ್ಕೃತಿ ಅಂತ ಹೇಳ್ಕೊಂಡಿದ್ದಾರೆ. ಆಗ ನೋಡೋದಾದರೆ ಬಾಡೂಟನೇ ಏನು ನಮ್ಮ ಮಂಡ್ಯ ಜಿಲ್ಲೆಯ ಮುಖ್ಯ ಆಹಾರ ಏನಲ್ಲ. ಆಹಾರದಲ್ಲಿ ಮಂಡ್ಯ ಜಿಲ್ಲೆ ಪ್ರಸಿದ್ಧಿ ಪಡೆದಿರ್ತಕ್ಕಂಥದ್ದು ಉಪ್ಸಾರು ಮುದ್ದೆ, ಸೊಪ್ಪು ಮುದ್ದೆ. ಮುದ್ದೆ ಉಪ್ಸಾರು ಮುದ್ದೆ ಬಿಟ್ಟರೆ ಇನ್ಯಾವುದೂ ಪ್ರಸಿದ್ಧಿ ಪಡೆದಿಲ್ಲ ಮಂಡ್ಯ ಜಿಲ್ಲೆಯಲ್ಲಿ. ಆಹಾರ ವ್ಯವಸ್ಥೆಗೆ, ಆಹಾರಕ್ಕೆ ಸಂಬಂಧಪಟ್ಟಂಗೆ ಮುಖ್ಯ ಆಹಾರವೇ ಇದು. ಬಾಡೂಟ ಅದು ಅವರವರ ಐಚ್ಛಿಕವಾದಂಥದ್ದು. ಆದರೆ ಹೆಚ್ಚು ಪ್ರಿಯರು ಮಂಡ್ಯ ಜಿಲ್ಲೆಯ ಜನ ಬಾಡೂಟಕ್ಕೆ ಹೆಚ್ಚು ಪ್ರಿಯರು, ಅದಕ್ಕೆ ಅದರಲ್ಲಿ ಅನುಮಾನ ಇಲ್ಲ. ಆದರೆ ಅದೇ ಮುಖ್ಯ ಆಹಾರ ಏನಲ್ಲ. ಮಂಡ್ಯ ಜಿಲ್ಲೆ ಈ ಬಾಡೂಟಕ್ಕೆ ಏನು ಫೇಮಸ್ಸು ಅಂತ ಏನಲ್ಲ. ಉಪ್ಸಾರು ಮುದ್ದೆ ಸೊಪ್ಪು ಇದಕ್ಕೆ ಫೇಮಸ್ಸು. ಉಪ್ಸಾರು ಮುದ್ದೆ ಇಲ್ಲದ ಊಟವನ್ನು ನಾವು ನೆನೆಸ್ಕೊಳ್ಳೋದಕ್ಕೆ ಆಗೋಲ್ಲ. ಆದರೂ ಇದನ್ನು ಯಾತಕ್ಕೆ ಈ ವಿವಾದವನ್ನು ಮಾಡ್ಕೋತಾ ಇದ್ದಾರೋ ಈ ವಿಚಾರದಲ್ಲಿ ಅನ್ನೋದು ನಮಗೆ ಅರ್ಥವಾಗಲ್ಲ. ಒಂದೊಂದು ಸರಿ ಅನಿಸುತ್ತೆ, ಇದು ಆಹಾರ ಪದ್ಧತಿ ಮೇಲೆ ಇತರೆಯವರು ಮಾಡುವ ಆಕ್ರಮಣ, ಆಹಾರ ಸಂಸ್ಕೃತಿಯ ಮೇಲೆ, ನಮ್ಮ ಶೂದ್ರರ ಆಹಾರ ಸಂಸ್ ಸಂಸ್ಕೃತಿಯ ಮೇಲೆ ಇತರರು ನಡೆಸ್ತಾ ಇರ್ತಕ್ಕಂಥ ಆಕ್ರಮಣ, ದೌರ್ಜನ್ಯ. ಅದೇನು ಸಸ್ಯಾಹಾರನೇ ಮಾಡಬೇಕಾ, ಮಾಂಸಾಹಾರ ಯಾಕೆ ಮಾಡಬಾರ್ದು? ಊಟ ಅವರ ಇಚ್ಛೆಗೆ ಸಂಬಂಧಪಟ್ಟದ್ದು, ಬೇಕಾದದನ್ನು ಸವಿತಾರೆ ಅನ್ನುವಂಥ ವಾದಗಳು ತುಂಬ ಕೇಳಿಬರ್ತಾ ಇವೆ. ಆದರೆ ಎಲ್ಲೋ ಒಂದೊಂದು ಸಾರಿ ನನಗನ್ಸುತ್ತೆ, ಈ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಗುಂಪಿನ ಒಂದು ರಾಜಕೀಯದಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಇದು ಈಗ ಶೂದ್ರ ನೆಲೆಯಲ್ಲಿ ಯೋಚನೆ ಮಾಡೋದು, ವರ್ಣಭೇದದ ನೆಲೆಯಲ್ಲಿ ಇವನ್ನೆಲ್ಲ ಹುಡ್ಕೋದು, ಇವೆಲ್ಲ ನೋಡ್ತಾ ಹೋದಾಗ ಎಲ್ಲೋ ಒಂದು ಪೂರ್ವಾಗ್ರಹ, ಇದೇ ಒಂದು ಸುಸಂದರ್ಭ ಅಂತೇಳಿ ಆ ಪೂ ಪೂರ್ವಾಗ್ರಹ ಗ್ರಹಕ್ಕೆ ಇವರು ನೀರೆರಿತಾ ಇದ್ದಾರೆ, ಪೋಷಿಸ್ತಾ ಇದ್ದಾರೇನೋ ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯವೇ ಮುಖ್ಯ ವಿಚಾರವಾಗಬೇಕು, ಆದರೆ ಸಾಹಿತ್ಯವೇ ಇಲ್ಲಿ ಗೌಣವಾಗ್ಬಿಟ್ಟಿದೆ.
ಮೊದಲೆಲ್ಲ ಏನು ಮಾಡಿದ್ರು, ಇದೇ ಅಧ್ಯಕ್ಷರ ಕಸಾಪ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿ ಅವರು ಅಧ್ಯಕ್ಷರಾಗಿ ಯಾರೋ ರಾಜಕಾರಣಿಗಳು ತಂದು ಕೂರ್ಸೋಣ ಅನ್ನೋ ತನಕ ಮಾತಾಡಿದ್ರು. ಆ ನಂತರ ಎಲ್ಲ ವಿರೋಧ ವ್ಯಕ್ತಪಡಿಸಿದ ತಕ್ಷಣ ಇಲ್ಲ ಇಲ್ಲ ನಾನಲ್ಲ ಹಂಗಂದದ್ದು ಹಾಗೆ ಹೀಗೆ ಅಂತ ಜಾರ್ಕೊಂಡ್ರು. ಒಂದ್ ಕಡೆ ಈ ಕಸಾಪ ಒಳಗಿರ್ತಕ್ಕಂಥ ಈ ಸಾಹಿತ್ಯ ನೆಲೆಯೊಳಗಿರ್ತಕ್ಕಂಥ ರಾಜಕಾರಣ ಮತ್ತೆ ಈ ರಾಜಕಾರಣಿಗಳಲ್ಲಿ ಈ ಸಾಹಿತ್ಯಿಕ ರಾಜಕಾರಣಿಗಳಲ್ಲೇ ಇರ್ತಕ್ಕಂಥ ಗುಂಪುಗಾರಿಕೆ, ಇದರಲ್ಲೂ ಏನು ಸಾಹಿತ್ಯಗಳ ಸಾಹಿತಿಗಳ ವರ್ಗಗಳಲ್ಲೂ ಏನು ವರ್ಗೀಕರಣ ಮಾಡೋದಾದ್ರೆ ಇಲ್ಲೂ ಎಡ ಬಲ ಅಂತ ಎಲ್ಲ ಇವೆ. ಅವರವ್ರದ್ದೇ ಆದಂಥ ಕೆಲವು ವಿಚಾರಧಾರೆಗಳನ್ನ ಇಟ್ಕೊಂಡಿದ್ದಾರೆ. ಈ ಎಲ್ಲ ಒಂದು ಒಳಗುದಿಗೆ ಈ ಊಟವನ್ನ ಮುಂದಕ್ಕೆ ತರ್ತಾ ಇದ್ದಾರೇನೋ ಅನ್ನುವಂಥ ಭಾವನೆ ಎಲ್ರಿಗೂ ಕಾಡೋದ್ರಲ್ಲಿ ಅನುಮಾನವೇನಿಲ್ಲ. ಹಾಗಂತ ನಾನೇನು ಈ ಬಾಡೂಟಕ್ಕೆ ವಿರೋಧಿ ಅಂತಲ್ಲ, ಆದರೆ ಇಲ್ಲಿ ಬಾಡೂಟವೇ ಮುಖ್ಯವಾಗಬಾರ್ದು. ಈಗ ತಂದು ಊಟ ಮಾಡುವಂಥವ್ರು, ಅವ್ರ ಮನೆಯಿಂದ ತಂದು ಬುತ್ತಿ ಕಟ್ಸ್ಕೊಂಬಂದು ಊಟ ಮಾಡುವಂಥವ್ರು, ಯಾವುದೇ ಆಹಾರ ತಂದು ತಿಂತಾ ಇದ್ರು ನೀನು ಯಾಕೆ ತಿಂತಾ ಇದ್ದೀ ಅಂತ ಯಾರು ಏನು ಕೇಳಲ್ಲ. ಆದರೆ ಬಾಡೂಟಕ್ಕೆ ಒಂದು ರೀತಿಯಾದಂಥ ಗೌಜಲು ಗದ್ದಲಗಳು ಏರ್ಪಾಡಾಗುತ್ತೆ. ಇದನ್ನು ನಾವು ಚುನಾವಣೆ ಸಂದರ್ಭಗಳಲ್ಲಿ ಎಮ್ ಎಲ್ ಎ ನಿಂತ್ಕೊಳ್ತಕ್ಕಂಥವ್ರು, ಎಂ ಪಿಗೆ ನಿಂತ್ಕೊಳ್ತಕ್ಕಂಥವ್ರು ಚುನಾವಣೆ ಸಂದರ್ಭಗಳಲ್ಲಿ ಜನಗಳನ್ನು ಕರೆಸಿ ಊಟ ಮಾಡಿಸ್ತಾರಲ್ಲ, ಆ ಸಂದರ್ಭದಲ್ಲಿ ಐದು ಸಾವಿರ ಹತ್ತು ಸಾವಿರ ಜನನೂ ಸೇರಿರೋದಿಲ್ಲ. ಅಂಥ ಸಂದರ್ಭಗಳಲ್ಲೇ ಇವರು ಬಿರಿಯಾನಿ ಮಾಡಿಸಿರ್ತಾರೆ. ಆ ಬಿರಿಯಾನಿ ಊಟಕ್ಕೇನೆ ಕಿತ್ತಾಡಿ ಅನ್ನ ಗಿನ್ನ ಎಲ್ಲ ಎರಚಾಡಿ ಬಕೆಟ್ ಹೊತ್ಕೊಂಡು ಹೋಗೋನು ಹೋಯ್ತಾನೆ, ಬಾಡ್ ಹೊತ್ಕೊಂಡು ಹೋಗೋನು ಹೋಯ್ತಾನೆ, ಸಾಂಬಾರು ಹೊತ್ಕೊಂಡು ಹೋಗೋನು ಹೋಯ್ತಾನೆ. ಎಲ್ಲೋ ಒಂದಷ್ಟು ಜನ ಕಿತ್ತಾಡಿ ತಿಂತಾರೆ, ಇನ್ನೊಂದಷ್ಟು ಜನ ಕಿತ್ತಾಡಿ ಎರಚಾಡಿರ್ತಾರೆ ಅನ್ನ ಎಲ್ಲನೂ. ಸುವ್ಯವಸ್ಥಿತವಾಗಿ ಮಾಡೋದಕ್ಕೆ, ಏರ್ಪಾಡು ಮಾಡೋದಕ್ಕೆ ಅವರೆಷ್ಟೇ ತಾಳ್ಮೆ ವಹಿಸಿ ಎಷ್ಟೆಲ್ಲ ವ್ಯವಸ್ಥಿತವಾಗಿ ಮಾಡಿದ್ರು ಕೂಡ ಈ ಗೌಜಲು, ಗದ್ದಲ, ಈ ಕಿತಾಪತಿ, ಅನ್ನಕ್ಕಾಗಿ ಕಿತ್ತಾಟ, ಬಾಡ್ನ ಯಾವನೋ ಹೊತ್ಕೊಂಡು ಹೊಂಟೋಗೋದು, ಇವೆಲ್ಲ ನೋಡಿದಾಗ ಒಂದೊಂದ್ಸರಿ ಇದೇನಪ್ಪ ಮನುಷ್ಯರಾಗಿ ನಾವು ಈ ರೀತಿ ವರ್ತಿಸ್ತಾ ಇದೀವಲ್ಲ ಅಂತ ನಮಗೆ ಅನಿಸ್ಬಿಡುತ್ತೆ. ಆದರೆ ರಾಜಕಾರಣಿಗಳು ಅವ್ರ ಓಟ್ಗಾಗಿ ಇದನ್ನೆಲ್ಲನೂ ಮಾಡಿಸ್ತಾರೆ. ಆದರೆ ಸಾಹಿತ್ಯ ಸಮ್ಮೇಳನದಲ್ಲಿ ಇವ್ರು ಹೇಳ್ತಾ ಇದ್ದಾರಲ್ಲ, ಒಂದು ಲಕ್ಷದಿಂದ ಸುಮಾರು ಎರಡು ಲಕ್ಷ ಗಂಟ ಸೇರಿಸ್ತೀವಿ ಅಂತ ಹೇಳಿ, ಈ ಒಂದು ಲಕ್ಷ ಎರಡು ಲಕ್ಷ ಸೇರ್ತಕ್ಕಂಥ ಜನಸಮೂಹದಲ್ಲಿ ನಿಜವಾಗ್ಲೂ ಬಾಡೂಟ ಮಾಡಿದರೆ ಅದು ಕಿತ್ತಾಟ ಆಗೋದಂತೂ ಕಟ್ಟಿಟ್ಟು ಬುತ್ತಿ.
ಈಗ ಸ್ವತಃ ಅವ್ರುಗಳೇ ಇಂಟ್ರೆಸ್ಟ್. ಈಗ ಮಂಡ್ಯ ಜಿಲ್ಲೆನಲ್ಲಿ ಬೀಗರೂಟ ಮಾಡುವಾಗ್ಲೇ ಒಂದು ಚೂರು ಅಡ್ಗೆನಾದ್ರೂ ಮಾಂಸದ ಬೋಸಿ ಹೊತ್ಕೊಯ್ತಾರೆ, ಮಾಂಸದ ಬಕೆಟ್ನು ಹೊತ್ಕೊಯ್ತಾರೆ, ಮಾಡಿರೋ ಪದಾರ್ಥಗಳನ್ನೇ ಹೊತ್ಕೊಂಡು ಹೋಗುವಂಥ ಉದಾಹರಣೆಗಳು ಸುಮಾರು ನಾವು ಕಂಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಎಲ್ಲ ಎರಡೆರಡು ಸಾವಿರ ಜನ ಸೇರುವಂಥ ಜಾಗದಲ್ಲೇ ಇಂಥವೆಲ್ಲ ನಡೀತವೆ ಅಂದ್ರೆ, ಲಕ್ಷಾಂತರ ಜನ ಇರುವಾಗ ಈ ಬಾಡೂಟ ಅಂದ್ರೆ ಒಂಥರ ಏನೋ ಒಂಥರ ಮೈ ಮೇಲೆ ಏನೋ ಆವಾಹನೆ ಆದಂಗೆ ಆಡ್ತಾರೆ ಜನಗಳು. ಇದು ನಾವು ಕಂಡಿರ್ತಕ್ಕಂಥದ್ದೇ. ನಾನು ಬಾಡೂಟಕ್ಕೆ ವಿರೋಧಿನೂ ಅಲ್ಲ, ಬಾಡೂಟ ಮಾಡೋರ್ ಬಗ್ಗೆನೂ ನನಗೇನು ಬೇರೆ ಥರದ ಭಾವನೆ ಏನಿಲ್ಲ. ಆದ್ರೆ ಇಲ್ಲಿ ಮಂಡ್ಯದಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ನಡೀತಾ ಇರ್ತಕ್ಕಂಥ, ಕಣ್ಣಾರೆ ಕಾಣ್ತಾ ಇರ್ತಕ್ಕಂಥ ಸನ್ನಿವೇಶ ದೃಶ್ಯಗಳನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಎರಡು ಲಕ್ಷ ಒಂದ್ ಲಕ್ಷ ಸೇರೋ ಜಾಗದಲ್ಲಿ ಇದನ್ನೆಲ್ಲ ಮಾಡೋಕ್ಕಾಗುತ್ತಾ? ಕಿತ್ತಾಡಿ ಅನ್ನ ಎಲ್ಲ ಎರಚಾಡಿ ಅಪಸವ್ಯ ಆಗುತ್ತೆ. ಇದು ದೊಡ್ಡ ಸುದ್ದಿ ಆಗುತ್ತೆ ಪತ್ರಿಕೆಗಳಲ್ಲಿ. ಏನು ಹೊರಗಡೆ ಜನ ಏನ್ ಅನ್ಕೋತಾರೆ ಅಂದ್ರೆ, ಏನಪ್ಪ ಈ ಮಂಡ್ಯದ ಜನಕ್ಕೆ ಬಾಡ್ನೆ ಕಂಡಿಲ್ವಾ, ಏನ್ ಹಿಂಗ್ ಗುದ್ದಾಡ್ತಾರಲ್ಲ ಇವ್ರೇನು ಮನುಷ್ಯರ ಏನು ಅನ್ನೋ ಭಾವನೆ ಬರಲ್ವಾ? ಇವೆಲ್ಲ ದೊಡ್ಡ ಸುದ್ದಿ ಆದ್ರೆ ಅಲ್ಲ, ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಒಳ್ಳೆ ವಿಚಾರಕ್ಕೆ ಒಂದು ಸಾಹಿತ್ಯದಲ್ಲಿ ಒಂದು ಗೋ ಒಂದು ಗೋಷ್ಠಿ ಮಾಡಿ ಯಾವೊಂದು ವಿಚಾರಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವರು ಗುದ್ದಾಟ ಮಾಡ್ಲಿ, ಅಲ್ಲಿ ವಾಗ್ವಾದ ಮಾಡ್ಲಿ. ಗುದ್ದಾಟ ಅಂದ್ರೆ ಕೈ ಕೈ ಮಿಲಾಯಿಸುವಂಥದ್ದಲ್ಲ, ವಾಗ್ವಾದ ಮಾಡ್ಲಿ, ಸೈದ್ಧಾಂತಿಕವಾಗಿ ಚರ್ಚೆ ಮಾಡ್ಲಿ, ಅದನ್ನ ಒಪ್ಕೊಳ್ಳೋಣ. ಇವರು ಬಂದು ಈ ರೀತಿ ಮಾಂಸಕ್ಕೆ ಬಾಡೂಟಕ್ಕೆ ಅಂತ ಹಿಂಗ್ ಗುದ್ದಾಡಿದ್ರೆ ಎಂತ ಅವಮಾನ. ಈಗ ಮಧ್ಯ ಮಧ್ಯೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಬಂತು, ಇವರೇನಾದ್ರೂ ಬಾಡೂಟ ಮಾಡಿಸ್ದೆ ಹೋದ್ರೆ ಸಮಾರಂಭದ ಆಯೋಜಕರು, ಆಹಾರ ಸಮಿತಿಯವರು ಏ ಏನಾದರೂ ಸಮ್ಮೇಳನದಲ್ಲಿ ಬಾಡೂಟ ಮಾಡಿಸ್ದೆ ಹೋದ್ರೆ ನಾವೇ ಪ್ರತಿಯೊಬ್ಬರು ಮನೆಗಳಿಂದ ಊರುಗಳಿಂದ ಕೋಳಿ ಹಿಡ್ಕೊಂಬಂದು ನಾವೇ ಕೋದು ನಾವೇ ಊಟ ಹಾಕ್ತೀವಿ ಅಂತ ಒಬ್ರು ಸ್ಟೇಟ್ಮೆಂಟ್, ಒಂದಷ್ಟು ಜನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಲ್ಲದೆ ನಿನ್ನೆ ದಿವಸ ಏನು ಮಾಡಿದ್ದಾರೆ, ಡಿ ಸಿ ಕಚೇರಿನ ಡಿ ಸಿ ಕಚೇರಿಯ ಒಳಾಂಗಣದಲ್ಲಿ ಕಾರಿಡಾರ್ನಲ್ಲಿ ಕೂತ್ಕೊಂಡು ಬಾಡೂಟಗಳನ್ನ ಪಾರ್ಸಲ್ ತಗೊಂಡೋಗಿ ಒಂದು ನೂರು ನೂರೈವತ್ತು ಜನ ಕೂತ್ಕೊಂಡು ಒಳಾಂಗಣದಲ್ಲಿ ಓಡಾಡುವಂಥ ಕಾರಿಡಾರ್ನಲ್ಲಿ ಊಟ ಮಾಡಿದ್ದಾರೆ, ಏನೋ ಬಾಡೂಟನ. ಇದೆಲ್ಲ ಏನಕ್ಕೆ, ಯಾತಕ್ಕೆ ಈ ರೀತಿ ಅಶಿಸ್ತಿನ ನಡವಳಿಕೆ ಏನು ಅನ್ನೋದು ಒಂದು ಗೊತ್ತಾಗಲ್ಲ. ಇದರಿಂದ ಯಾರಿದ್ದಾರೆ, ಯಾವ ವಿಚಾರದ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ದಾರೆ? ಹಿಂದೆ ಎಲ್ಲ ಅಬ್ರಾಹ್ಮಣ ಚಳುವಳಿ, ಶೂದ್ರರ ಚಳುವಳಿ ಅಂತೆಲ್ಲ ಇತ್ತು.
ಅದನ್ನು ಜ್ಞಾಪಿಸ್ತಾ ಇದೆ ಇವೆಲ್ಲ. ನನಗನ್ಸುತ್ತೆ ಈ ಸಮ್ಮೇಳನದ ಹಿನ್ನೆಲೆಯನ್ನು ಇಟ್ಟುಕೊಂಡು ಯುವಕರನ್ನ, ಜನಗಳನ್ನ ಪ್ರಚೋದನೆ ಕೊಟ್ಟು ಇವರು ಕೆಲವು ಜನ ತಮಗೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆನ ಸಾಧಿಸ್ಕೊಳ್ಳೋದಕ್ಕೋಸ್ಕರ ಈಗ ಮಾಡ್ತಾ ಇದ್ದಾರ ಅಂತಲೂ ಅನಿಸ್ಬಿಡುತ್ತೆ. ಯಾರಿಗೆ ಆದರೂ ಅನಿಸೋದು ಸಹಜ. ಯಾಕೆ ಅಂತ ಹೇಳಿದ್ರೆ, ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಅಂತೇಳಿ ಗುದ್ದಾಡ್ಕೊಂಡು ಹಿಂಗೆ ನಿಂತಿದ್ದಾರೆ ಅಂತಂದ್ರೆ ಸಾಹಿತ್ಯವೇ ಗೌಣವಾಗ್ಬಿಟ್ಟಿದೆ ಇಲ್ಲಿ ಒಂದು. ಎರಡನೇದಾಗಿ ಏನು, ಯಾವ ವಿಷಯದ ಬಗ್ಗೆ ಇವರು ಮುಖ್ಯವಾಗಿ ಈ ಸಾಹಿತ್ಯ ಅಂದ್ರೆ ಏನು, ನವೋದಯ ಕಾಲದನ್ನೇ ಇವತ್ತಿಗೂ ಇಟ್ಕೊಂಡು ಸಾಯ್ತಾ ಇದ್ದಾರೆ, ಆ ವಿಷಯನೇ ಚರ್ಚೆ ಮಾಡ್ತಾರೆ. ನವೋದಯ ಕಾಲದ್ದೇ, ಅರುಣೋದಯ ಕಾಲದ್ದೇ ಸಾಹಿತಿಗಳನ್ನ ಮತ್ತೆ ಸಾಹಿತ್ಯ ಕೃತಿಗಳನ್ನೇ ಚರ್ಚೆ ಮಾಡ್ತಾ ಇದ್ದಾರೆ. ಆಧುನಿಕ ಸಾಹಿತ್ಯದ ಗತಿ ಏನು, ಅದರ ಪರಿಸ್ಥಿತಿ ಏನು, ಈಗ ಹೊಸ ತಲೆಮಾರಿನ ಹೊಸ ಪೀಳಿಗೆಯ ಇವತ್ತಿನ ಸಮಕಾಲೀನ ಸಾಹಿತಿಗಳು ಯಾರು, ಅವರ ಉನ್ನತವಾದಂಥ ಕೃತಿಗಳು ಯಾವತ್ತು ಬರ್ತಾ ಇದೆ, ಜಿಲ್ಲೆನಲ್ಲಿ ಹೊಸ ಬರಹಗಾರರು ಯಾರು ಬಂದಿದ್ದಾರೆ, ಪ್ರಮುಖವಾದ ಕೃತಿಗಳನ್ನ ಯಾರು ರಚನೆ ಮಾಡಿದ್ದಾರೆ, ಜಿಲ್ಲೆನಲ್ಲಿ ಇರ್ತಕ್ಕಂಥ ಈ ಹಳಬರ್ಬಿಡಿ ಹೆಸರು ಮಾಡಿರ್ತಕ್ಕಂಥ ಈ ನವೋದಯ ಕಾಲದ್ದೋ, ಈ ಪ್ರಗತಿಶೀಲರ ಕಾಲದ್ದೋ, ನವ್ಯರ ಕಾಲದ್ದೋ ಒಂದಷ್ಟು ಜನ ಸಾಹಿತಿಗಳಿದಾರಲ್ಲ, ಅವರನ್ನು ಬಿಟ್ಟಾಕಿ ಈಗ ಸಮಕಾಲೀನದ ಸಮಕಾಲೀನತೆಯ ಆಧುನಿಕ ಲೇಖಕರು ಯಾರು, ಅವರ ಮುಖ್ಯವಾದ ಕೃತಿಗಳೇನು, ಮತ್ತು ಆಧುನಿಕ ಕೃತಿಯ ವಸ್ತು ಏನು, ಅದರ ಗತಿ ಏನು, ಅದರ ವಸ್ತುಸ್ಥಿತಿ ಏನು, ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ, ಇದ್ರ ಬಗ್ಗೆ ಚರ್ಚೆ ಇದೆಯಾ? ಚರ್ಚೆಯಲ್ಲಿ ಕನ್ನಡ ಶಾಲೆಗಳೇ ಮುಚ್ತಾ ಇವೆ, ಅವ್ರ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸ್ತಾ ಇಲ್ಲ. ಈಗ ಡಿಜಿಟಲ್ ಯುಗ ಬಂದು ಕೂತಿದೆ. ಈ ಡಿಜಿಟಲ್ ಯುಗದಲ್ಲಿ ಎಲ್ಲರ ಕೈಲೂ ಕಂಪ್ಯೂಟ್ರು, ಮೊಬೈಲ್ ಬಂದು ಕುಂತಿದೆ. ಈಗ ಬರಹ ಮಾಧ್ಯಮವೇ ಕಾಣೆಯಾಗ್ತಾ ಇದೆ. ಪ್ರತಿಯೊಬ್ಬರಿಗೂ ಮೊಬೈಲ್ ಇಟ್ಕೊಂಡು ದೃಶ್ಯ ಮಾಧ್ಯಮವೇ ಪ್ರಧಾನವಾಗ್ತಾ ಇದೆ. ಕನ್ನಡ ಅಕ್ಷರಗಳನ್ನೇ ಭಾಷೆನೇ ಮರೆತು ಬಿಡ್ತಾ ಇದ್ದಾರೆ. ಎಲ್ಲೋ ಮಂಡ್ಯದಂಥ ಕೆಲವು ಜಿಲ್ಲೆಗಳಲ್ಲಿ ಮಾತಿಗೆ ಇಟ್ಕೊಂಡಿದ್ದಾರೆ. ಇನ್ನೊಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಹೋದರೆ ಮಕ್ಕಳುಗಳೆಲ್ಲ ಕಾನ್ವೆಂಟಲ್ಲಿ ಓದಿಸ್ತಾ ಇದ್ದಾರಲ್ಲ, ಅವರೆಲ್ಲ ಬಂದು ಇಂಗ್ಲೀಷ್ ಶುರು ಮಾಡ್ತಾರೆ. ಮಂಡ್ಯದ ಭಾಷೆಯ ಲಯವೇ ಹೊರಟೋಗುತ್ತೆ, ಆ ಏರಿಳಿತಗಳೇ ಹೊರಟೋಗುತ್ತೆ, ಮಂಡ್ಯದ ಭಾಷೆಯ ಸಂಸ್ಕೃತಿ ಸೊಗಡೆ ಹೊರಟೋಗುತ್ತೆ.
ಅನ್ ಅಂಥ ಸನ್ನಿವೇಶದಲ್ಲಿ ಇವರು ಕುಂತ್ಕೊಂಡು ಬಾಡೂಟಕ್ಕೆ ಗುದ್ದಾಡ್ತಾ ಇದ್ದೀರಲ್ಲ. ಅಲ್ಲ, ನೀವು ಬಾಡ್ನಾರ ತಿನ್ನಿ, ಏನಾರ ತಿನ್ನಿ, ನೀವು ಮಾಡಿಸ್ಬಾರ್ದು, ನೀವು ಬಾಡ್ ಮಾಂಸ ಮಾಡಿಸ್ಬಾರ್ದು, ಹಿಂದೆ ಹೆಂಗ್ ನಡ್ಕೊಂಡ್ ಬಂದಿತ್ತು, ವೆಜ್ಜೇ ಮಾಡಿಸ್ಬೇಕು, ಸಸ್ಯಾಹಾರನೇ ಮಾಡಿಸ್ಬೇಕು ಅನ್ನೋದು ನನ್ನ ಭಾವನೆ ಅಲ್ಲ. ಆದರೆ ನೀವು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಏನು ಸಾಹಿತಿಗಳಿದ್ದೀರಿ, ಕೆಲವು ಸಾಹಿತಿಗಳು ಒಂದೊಂದು ಹುದ್ದೆನಲ್ಲಿ ಇರ್ತಕ್ಕಂಥವ್ರು ಯಾವ್ಯಾವ ರೀತಿ ಗಿಟ್ಟಿಸ್ಕೊಂಡಿದಾರೋ ಹುದ್ದೆನ ಕಾಣೆ ಇವರೆಲ್ಲ. ಅವರೆಲ್ಲ ಮಾತಾಡೋದು ನೋಡಿದ್ರೆ ಮನುಷ್ಯರಂಗ ಮಾತಾಡ್ತಾರೆ ಇವರು. ನಮ್ಮ ಊಟವೇ ಮುಖ್ಯವಾದ ಊಟವೇ ಬಾಡೂಟ ಅಂತಾರೆ. ಏನು ಬಾಳು ಮನೆ ಯಾವ ಊಟ ಮಾಡು, ಈಗ ನೀವಿಲ್ಲಿ ಬಂದು ಯಾವುದೋ ಒಂದು ಹೊಟ್ಟೆ ತುಂಬಿಸ್ಕೊಂಡು ನೀವು ಸಾಹಿತ್ಯ ಸಮ್ಮೇಳನ ಸಮ್ಮೇಳನದಲ್ಲಿ ಏನು ನಿಮ್ಮ ಪ್ರಧಾನ ಮುಖ್ಯ ವಿಷಯವಾಗಿರುತ್ತೆ, ಸಾಹಿತ್ಯಿಕ ಗೋಷ್ಠಿಗಳನ್ನು ಯಶಸ್ಸುಗೊಳಿಸ್ಬೇಕು, ಸಾಹಿತ್ಯ ಸಮಾರಂಭನ ಮಂಡ್ಯ ಜಿಲ್ಲೆ ಮಂಡ್ಯ ಜಿಲ್ಲೆಯಲ್ಲಿ ಯಶಸ್ಸುಗೊಳಿಸ್ಬೇಕು, ಅದರ ಸಾಹಿತ್ಯದ ಸಾರ್ಥಕತೆಯನ್ನು ಉಂಟು ಮಾಡಬೇಕು ಅನ್ನೋ ಕಿಂಚಿತ್ತು ಭಾವನೆನೂ ಇಲ್ಲದೆ ಬರೀ ಊಟಕ್ಕೆ ಬಡ್ದಾಡ್ತಾ ಇದ್ದೀವಿ ನಾವು ಅಂದರೆ ಯಾವುದೋ ಒಂದು ಆ ಶಿಲಾಯುಗದ ಕಾಲದಲ್ಲಿ ಇದೀವ ಅಂತ ಭಾವನೆ ಬಂದ್ಬಿಡುತ್ತೆ ಹೊರಗಿನ ಜನಕ್ಕೆ. ಹೊರಗಿನ ಜನಕ್ಕೆ ಇವನ್ನೆಲ್ಲ ಕೇಳ್ತಾ ಇದ್ರೆ ಹಿಂಗಾಗುತ್ತೆ. ಈಗ ನೀವು ನೋಡಿ, ನೀವು ಬಾಡೂಟ ಮಾಡಿಸಿ ಲಕ್ಷಾಂತರ ಜನ ಸೇರ್ಲಿ ಏನಾಗುತ್ತೆ ನೋಡಿ ಕತೆಗಳನ್ನ. ಬರೀ ಐದೈದು ಸಾವಿರ ಸೇರುವಂಥ ಸಮಾರಂಭಗಳಲ್ಲೇ ಇವರು ಏನು ಮಾಡೋಕ್ಕಾಗಲ್ಲ. ಇನ್ನು ಲಕ್ಷಾಂತರ ಜನ ಸೇರುವಂಥ ಸಮಾರಂಭದಲ್ಲಿ ಇದ್ದು ಬದ್ದದ್ದು ಮಂಡ್ಯ ಜಿಲ್ಲೆ ಮಾನ ಮರ್ಯಾದೆ ಎಲ್ಲ ಕಳೆದು ಮೂರು ಕಾಸು ಗೆಲ್ದಂಗೆ ಮಾಡಿ ಮಾಡಿಬಿಡ್ತಾರೆ. ಇದರಲ್ಲಿ ಯಾವ ರಾಜಕೀಯದ, ಯಾವ ಆ ಹಿನ್ನೆಲೆಯ, ಯಾವ ಗುಂಪಿನ, ಯಾರ ಕುಚೋದ್ಯ ಇದೆಯೋ, ಇದರಲ್ಲಿ ಯಾವ ಶೂದ್ರರು ಮತ್ತೊಂದು ವರ್ಣಭೇದ ತರ್ತಾ ಇದ್ದಾರೋ ಏನ್. ನಾನಂತೂ ಶೂದ್ರನೇ ಅಪ್ಪ, ನಾನೇನು ನಾನೇನು ಪುರೋಹಿತಶಾಹಿ ಬ್ರಾಹ್ಮಣ್ಯ ಇವನು ಯಾರು ಅಂತೇಳಿ ನನ್ನ ಮೇಲೆ ನನ್ನ ಮೇಲೆ ನಾನು ಹಣೆ ಕಟ್ಟಬೇಡಿ. ನಾನು ಶೂದ್ ನಾನು ಶೂದ್ರನೇ, ನಾನು ಮಂಡ್ಯದ ಒಕ್ಲಿಗನೇ. ಆದ್ರೆ ನಾನು ಬಾಡ್ ತಿನ್ ನಾನು ಬಾಡ್ ತಿನ್ನುವಂತ ಒಕ್ಲಿಗನೇ. ಆದ್ರೆ ಹಂಗಂತ ಅಂದ್ಬಿಟ್ಟು ನಾವು ಬಾಡ್ ತಿಂತೀವಿ ಅಂದ್ಬಿಟ್ಟು ನಾವು ಹೆಗಲ್ಗಾಯ್ಕೊಂಡು ನೇತಾಯ್ಕೊಂಡು ಹೋಗಕ್ಕಾಗತ್ತಾ? ಸ್ವಲ್ಪ ಇದರಲ್ಲಿ ಜಿಲ್ಲೆಯ ಮಾನ ಮರ್ಯಾದೆ ಇದೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡಿಕೊಂಡು ವ್ಯವಧಾನದಿಂದ ವ್ಯವಹರಿಸ್ಬೇಕು. ಅಲ್ಲಲ್ಲ, ಇದು ಇವ್ರ ಜೊತೆಗೆ ಸಾಥ್ ಕೊಡುವಂಗೆ ನಮ್ಮ ಕೆಲವು ಮುಖ್ಯವಾದ ಹೆಸರು ಮಾಡಿರ್ತಕ್ಕಂಥವ್ರು ಕೂಡ ಇವ್ರ ಜೊತೆ ಕುಣ್ಕೊಂಡು ನಿಂತಿರೋದು ನೋಡಿದ್ರೆ, ಇವ್ರ ಜೊತೆಗೆ ಕೆಲವು ಸಂಘಟನೆಗಳು ಅವರು ಇವರೆಲ್ಲ ಕೈ ಜೋಡಿಸ್ತಾ ಇರೋದು ನೋಡಿದ್ರೆ ಇದ್ರಲ್ಲಿ ಏನೋ ಚಿತಾವಣೆ ಇದೆ ಅಂತ ಅನಿಸ್ಬಿಡುತ್ತೆ. ಯಾತಕ್ಕೆ ಅಂತ ಹೇಳಿದ್ರೆ, ಈ ಮಂಡ್ಯ ಜಿಲ್ಲೆನ ಈ ಜಿಲ್ಲೆಯನ್ನ ಪ್ರೀತಿಸುವಂಥವನು, ಈ ಜಿಲ್ಲೆಯಲ್ಲಿ ನಡೀತಕ್ಕಂಥ ಸಮಾರಂಭವನ್ನ ಪ್ರೀತಿಸುವಂಥವನು, ಇಷ್ಟಪಡುವಂಥವನು, ಅದು ಯಶಸ್ಸು ಆಗದೆ ಅಪಹಾಸ್ಯಕ್ಕೆ ಒಳಗಾದ್ರೆ ಅವಮಾನ ಜಿಲ್ಲೆಗೆ, ಆ ಜನಕ್ಕೆ ಅನ್ನೋದನ್ನ ಒಂದು ಚೂರು ಮನಗಂಡ್ರೆ ಯಾರೇ ಆದ್ರೂ ಕೂಡ ಇಂಥದಕ್ಕೆಲ್ಲ ಇದು ಅವಕಾಶ ಕೊಡೋದಿಲ್ಲ. ಇದು ಸಂದರ್ಭವೂ ಅಲ್ಲ, ಇದು ವೇದಿಕೆನೂ ಅಲ್ಲ. ಅದನ್ನ ವಿರೋಧ ಬರೀ ಊಟದ ವಿಚಾರಕ್ಕೆ ಬಾಡೂಟ ಅಂತೇಳಿ ಗಲಾಟೆ ಮಾಡ್ಕೊಳ್ಳೋದಕ್ಕೆ ಇದು ಸುಸಮಯವೂ ಅಲ್ಲ.
ಇದು ಸರಿ ಸರಿಯಾದ ಪರಿಸ್ಥಿತಿಗಳು ಅಲ್ಲ. ಇಂಥ ಸಂದರ್ಭವನ್ನು ಅರ್ಥ ಮಾಡ್ಕೊಳ್ಳದೆ ಇದ್ಮೇಲೆ ನಾವು ನಮ್ಮ ಸಾಹಿತಿಗಳು ಅಂತ ಏನೋ ಒಂದಷ್ಟು ಜನ ಮಂಡ್ಯ ಜಿಲ್ಲೆಯಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು ಎಲ್ಲ ಇದಾರಲ್ಲಪ್ಪ, ಅವರೆಲ್ಲ ಇಷ್ಟನ್ನೂ ಅರ್ಥ ಮಾಡ್ಕೊಂಡು ಜವಾಬ್ದಾರಿಯುತವಾಗಿ ವರ್ತಿಸ್ದೆ ಹೋದ್ರೆ ಇನ್ನು ಅವರು ಕಲ್ತ ವಿದ್ಯೆಗೋ ಅವ್ರು ಮಾಡಿದಂಥ ಸಾಹಿತ್ಯಕ್ಕೋ ಓದಿದಂಥ ಸಾಹಿತ್ಯಕ್ಕೋ ಬಂದ ಭಾಗ್ಯ ಏನು, ಪ್ರಯೋಜನ ಏನು? ಇದರಲ್ಲಿ ಜಿಲ್ಲೆಯ ಈ ಜಿಲ್ಲೆಯ ಜನರ ಮಾನ ಮರ್ಯಾದೆ ಪ್ರಶ್ನೆ ಅಡಗಿದೆ. ದಯಮಾಡಿ ಈ ಬಾಡೂಟ ಅನ್ನೋದನ್ನೆಲ್ಲ ಇಟ್ಕೊಳ್ಳಿ, ಅದನ್ನ ಯಾವುದೋ ಬೇರೆ ಸಂದರ್ಭಗಳಲ್ಲಿ ಅದನ್ನ ಮಾಡಿ. ಈಗ ಸಮಾರಂಭವನ್ನ ಅಪಹಾಸ್ಯಕ್ಕೆ ಈಡು ಮಾಡಿ ಜಿಲ್ಲೆಗೆ ಅಗೌರವ ತರಬೇಡಿ ಅನ್ನೋದು ಉದ್ದೇಶ ನಂದು ಅಷ್ಟೇ. ಆದರೆ ಇದು ಇದು ಲಕ್ಷಾಂತರ ಜನಕ್ಕೆ ಮಾಡೋಕ್ಕೆ ಆಗೋದೇ ಇಲ್ಲ ಅನ್ನೋದು ನಾನು ಖಡಾಖಂಡಿತವಾಗಿ ಹೇಳ್ತೀನಿ. ನಾನು ರಾಜಕೀಯ ಸಭೆಗಳಲ್ಲಿ ನೋಡಿದ್ದೀನಿ, ಯಾವ್ಯಾವ ರೀತಿ ಮಾಂಸದೂಟ ಮಾಡಿಸಿ ಎಷ್ಟೆಲ್ಲ ಜನಗಳಿಟ್ಕೊಂಡು ವ್ಯವಸ್ಥಿತವಾಗಿ ಮಾಡಿದ್ರು ಎಷ್ಟು ಅಕ್ರಮ ನಡೆದಿವೆ, ಏನು ಅವ್ಯವಸ್ಥೆ ಆಗಿದೆ, ಎಷ್ಟು ಮಾನ ಮರ್ಯಾದೆ ಹೋಗಿದೆ ಮಾಡಿಸಿದಂಥವ್ರದ್ದು ಅಂತೇಳಿ. ಊರುಗಳಲ್ಲೇ ಒಂಚೂರು ಎಡವಟ್ಟಾದ್ರೆ ಬೀಗರೂಟದಲ್ಲೇ ಮಾಡ್ಬ ಆಗ್ಬಾರ್ದಾಯ್ತದೆ. ಒಂದೆರಡು ಮೂರು ಸಾವಿರ ಜನ ಸೇರೋ ಜಾಗದಲ್ಲೇ ಇನ್ನು ಲಕ್ಷಾಂತರ ಜನ ಸೇರ್ತವೆ, ಏನೇನು ಆಗುತ್ತೆ ಅನ್ನೋದನ್ನ ಸ್ವಲ್ಪ ಊಹೆ ಮಾಡ್ಕೊಳ್ಳಿ. ಸುಮ್ಮನೆ ಏನೇನೋ ಮಾತಾಡಬೇಡಿ, ಮಾತಾಡ್ಕೊಂಡು ಗೌರವ ಕಳ್ಕೊಬೇಡಿ ಅನ್ನೋದಷ್ಟೇ ನನ್ನ ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ. ಸ್ನೇಹಿತರೆ, ದಯಮಾಡಿ ಯಾರ್ಯಾರು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದೀರಿ ಜಿಲ್ಲೆನಲ್ಲಿ, ಭಾಳ ಹೊಣೆಗಾರಿಕೆಯಿಂದ ಯೋಚನೆ ಮಾಡಿ ತೀರ್ಮಾನ ಮಾಡಿ ಅಂತಷ್ಟೇ ನಾನು ಕೇಳೋದು. ಈಗಾಗಲೇ ನಾನೇನು ಸ ನಾನೇನು ಯೋ ಹಿಂದೆನೂ ವಿಡಿಯೋ ವಿಡಿಯೋ ಮಾಡಿ ಈ ರೀತಿ ಹಣನ ರಾಜಕೀಯ ಜಾತ್ರೆ ಪರಿಚಯ ಮಾಡ್ದಂಗೆ ಲೋಪ ಮಾಡ್ತಾ ಇದ್ದಾರೆ. ಇದರಿಂದ ಸಾಹಿತ್ಯಕ್ಕೆ ಮೂರು ಕಾಸಿನ ಬೆಲೆನೂ ಇಲ್ಲ, ಸಾಹಿತ್ಯ ಸಮ್ಮೇಳನ ಮಾಡೋದೇ ಬೇಕಾಗಿಲ್ಲ. ಇದು ಇಪ್ಪತ್ತೈದು ವರ್ಷದಿಂದಲೂ ಭಾಳ ಅಪಖ್ಯಾತಿಗೆ ಒಳಗಾಗಿದೆ, ಬ್ಯಾಡಿ ಅಂತಲೇ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಈ ಸಾಹಿತ್ಯ ಸಮ್ಮೇಳನ ಮಾಡೋದ್ರಿಂದ ಸಾಹಿತ್ಯಕ್ಕೆ ಮೂರು ಕಾಸಿನ ಪ್ರಯೋಜನವಂತೂ ಇಲ್ಲಕ್ಕೂ ಇಲ್ಲ. ಸಾಹಿತ್ಯದ ಹೆಸರಿನಲ್ಲಿ ಕೆಲವರು ಬೇಳೆ ಬೇಯಿಸ್ಕೊತಾ ಇದ್ದಾರೆ, ಅವ್ರ ಜೋಬು ತುಂಬಿಸ್ಕೊಳ್ಳೋರು ತುಂಬಿಸ್ಕೊತಾ ಇದ್ದಾರೆ, ಹೆಸರು ಖ್ಯಾತಿಗೆ ಓಡಾಡ್ತಾ ಇದ್ದಾರೆ. ಕೆಲವರು ರಾಜಕೀಯದಲ್ಲಿ ನೆಲೆ ಇಲ್ಲದೆ ಇರೋರು, ಆ ಉದ್ಯೋಗ ಇಲ್ಲದೆ ಇರೋರು, ನಿರಾಶ್ರಿತರು, ನಿರುದ್ಯೋಗಿಗಳು ಬಂದು ಇಲ್ಲೇನೋ ಒಂದಷ್ಟು ಇದು ಮಾಡ್ಕೊಳಕ್ ನೋಡ್ತಾರೆ. ಮೂರು ಕಾಸನ್ನ ಬರವಣಿಗೆ ಮಾಡದೇ ಇರೋರೆಲ್ಲ ಬರವಣಿಗೆ ನಿಜವಾಗಿ ಯಾವನ್ ಮಾಡ್ತಾವನೆ ಆ ಸಾಹಿತಿ ಮನೇಲೆ ಅವನೇ. ಯಾರೆಲ್ಲ ಏನೇನು ಮಾಡ್ತಾವ್ರೆ ಅಂತ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು ಇವೆಲ್ಲ. ದಯಮಾಡಿ ಯಾರ್ಯಾರೀಗ ಮುಂಚೂಣಿನಲ್ಲಿದ್ದೀರಿ ಅವರೆಲ್ಲ ಗೌರವಯುತವಾಗಿ ಜವಾಬ್ದಾರಿಯಿಂದ ವರ್ತಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ. ಒಳ್ಳೇದೋ ಕೆಟ್ಟದ್ದೋ ಇದು ಮಾಡ್ತಾ ಇರೋದ್ರಿಂದ ಏನು ಮೂರು ಕಾಸಿನ ಪ್ರಯೋಜನ ಅಂತೂ ಇಲ್ಲ, ಆದರೆ ಇನ್ನೂ ಅಪಹಾಸ್ಯಕ್ಕೆ ಒಳಗಾಗೋದು ಬೇಡಿ.
ಆದ್ದರಿಂದ ಜವಾಬ್ದಾರಿಯುತವಾಗಿ ನಡೆಸಲಿ ಅಂತ ಹೇಳ್ತಾ ನನ್ನ ಈ ಕಳಕಳಿಯ ಎರಡು ಮಾತನ್ನು ಹೇಳಿ ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.